ನಾನು ಒಂದು ವಿಶೇಷವಾದಂತಹ ಹೆಜ್ಜೆಯನ್ನ ಇಡಬೇಕು. ಸ್ವಾಮೀಜಿಯವ್ರನ್ನ ಕರೆಸಿ, ನವೀನ್ ಗುರೂಜಿ ಕರೆಸಿ, ನೀವೆಲ್ಲರ ಒಂದು ಕನ್ನಡಕ್ಕಾಗಿ ಓಟ ಓಡ ಕನ್ನಡಕ್ಕಾಗಿ ಓಟ ಅಂತ ಹೇಳಿ ಸೊ ಒಂದು ನಾನು ಇವತ್ತು ಹಮ್ಮಿಕೊಂಡಿದ್ದೀನಿ ಅಂತೇಳಿ ಇದನ್ನು ನಿಮ್ಮನ್ನೆಲ್ಲ ಉತ್ಸಾಹ ಪ್ರೀತಿ ನೋಡಿದ್ರೆ ಬಹುಶಃ mandya ಒಂದು ದೊಡ್ಡ ಬದಲಾವಣೆನೇ ತರ್ತಕ್ಕಂಥ ನಿಮ್ಮೆಲ್ಲರ ಉತ್ಸಾಹ ಇದೆ. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಪರಿಷತ್ ಸಮ್ಮೇಳನವನ್ನ ಬಹುಶಃ ಇಪ್ಪತ್ತ ಎರಡನೇ ತಾರೀಕು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನೀವೆಲ್ಲರೂ ಇದೇ ಉತ್ಸಾಹದಿಂದ ಇಡೀ ರಾಜ್ಯದ ಜನ ನೋಡಬೇಕು. ಮುಂದಿನ ದಿನ ಮಾಡುವಂತವರು ಮಂಡ್ಯದನ್ನ ರೆಫರೆನ್ಸ್ ಇಟ್ಕೊಂಡು ಮಾಡಬೇಕು ಅಂತ ಒಂದು ಉತ್ಸಾಹದಲ್ಲಿ ನೀವೆಲ್ಲರೂ ಭಾಗವಹಿಸಿ ಎಲ್ಲ ಚಟುವಟಿಕೆಯಲ್ಲೂ ಭಾಗವಹಿಸ್ತಕ್ಕಂಥದ್ದು, ಎಲ್ಲ ಸಣ್ಣ ಪುಟ್ಟ ವಾಲಂಟಿಯರ್ ಆಗಿ ನೀವೆಲ್ಲರೂ ಸಹ ತೊಡಗಿಸ್ಕೊಳ್ತಕ್ಕಂಥದ್ದು. ಇವತ್ತಿನ ಓಟ ಬಹುಶಃ ನಮ್ಮ ಏನು ಆ, ಜಾಗ ಇದೆ ಅಮರಾವತಿ ಮತ್ತು ಸಾಂಜ ಹಾಸ್ಪಿಟಲ್ ಹಿಂಭಾಗ, ಅಲ್ಲಿವರೆಗೂ ಹೋಗಿ ನೀವೆಲ್ಲ ತಿಂಡಿ ತಿಂದು ಬರಬೇಕು. ಸ್ವಾಮೀಜಿಯವರು ಸ್ವಲ್ಪ ದೂರ ಬಂದು ಅವರು ಬೇರೆ ಕಾರ್ಯಕ್ರಮಕ್ಕೆ ನಿರ್ವಹಿಸ್ತಾರೆ. ನನ್ನೆಲ್ಲ ಯುವ ಸ್ನೇಹಿತರುಗಳು ಯಾರೂ ಸಹ ಮಧ್ಯದಲ್ಲಿ ಹೋಗ್ಬಾರ್ದು. ಇವೆಲ್ಲ ಸಾಹಿತ್ಯ ಪರಿಷತ್ಗಿಂತ ನಮ್ಮೆಲ್ಲರಿಗಿಂತ ಜಿಲ್ಲಾ ಆಡಳಿತಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನ ನಮ್ಮ ರವಿ ನುಗ್ಗಿ ಹಾಕೊಂಡವರು, ಅವರಿಗೆ ನನ್ನ ಅಭಿನಂದನೆಗಳು ಹೇಳಿ ತಮ್ಮೆಲ್ಲರಿಗೂ ಶುಭಾಶಯಗಳು ಹೇಳಿ ನನ್ನ ಮಾತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.